ಏನು ಏನು?
ಹಾ ನನ್ನ ಹೆಸರು ಆದರ್ಶ್ ಯಲ್ಲಪ್ಪ, ಅಖಿಲ ಕರ್ನಾಟಕ ಕೊರಚ ಮಹಾಸಭಾ ರಾಜ್ಯಾಧ್ಯಕ್ಷ ಮತ್ತು ನಾನು ಒಬ್ಬ ಉದ್ಯಮಿ, ಬೆಂಗಳೂರು ನಗರ ನಿವಾಸಿ. ನಾನು post graduation in hospitality and tourism ಮ್ಯಾನೇಜ್ಮೆಂಟ್ನ ಸ್ವಿಟ್ಜರ್ಲೆಂಡಲ್ಲಿ ಓದ್ಕೊಂಡು ಬಂದಿದ್ದೀನಿ. ಅದಾದ ನಂತರ ನಾನು ಬಿಸ್ನೆಸ್ಸಲ್ಲಿ ತೊಡಗಿದ್ದೀನಿ. ಈಗ
ಒಂದು ಕಡೆ ತಾವು ರಾಜ್ಯದ ಅದು ಮಹಾನಗರ ಪಾಲಿಕೆ ಅಂದ್ರೆ ಬೆಂಗಳೂರು ನಗರದಲ್ಲಿ ಇರ್ತಕ್ಕಂಥವ್ರು ಇವತ್ತು ಕೊರಚ ಸಮಾಜದ ರಾಜ್ಯಾಧ್ಯಕ್ಷರುಗಳಾಗಿ ಈ ಸಮುದಾಯವನ್ನ ಸಂಘಟನೆ ಮಾಡಬೇಕು ಅಂತೇಳಿ ಯಾಕೆ ಆ, ತಮಗೆ ಬಂತು ಅಂತ ಹೇಳಿ.
ನೋಡಿ, ಇವತ್ತು ನಾವು ನುಲಿಯ ಚಂದೆಯ ಜಯಂತಿನ ಆಚರಣೆ ಮಾಡ್ತಾ ಇದ್ದೀವಿ. ಚಂದಯ್ಯನವರ ತತ್ವ ಸಿದ್ಧಾಂತಗಳು ಏನಿತ್ತು ಅಂದ್ರೆ, ದಾಸೋಹ ಮಾಡೋದು ಒಂದು ಮೂಲ ವಿಚಾರ ಅಂತ ಚಂದಯ್ಯನವರು ನಂಬಿದ್ರು. ಕಾಯಕ ಒಂದು ಕಡೆ ಆದ್ರೆ ನಾವು ದುಡಿದಿದ್ರಲ್ಲಿ ಒಂದು ಭಾಗನ ದಾಸೋಹದ ರೀತಿಲಿ ಜನಕ್ಕೆ ಅದನ್ನ ವಾಪಸ್ ಕೊಡಬೇಕು ಅಂತ ನುಲಿ ಚಂದಯ್ಯ ಅವರು ಹೇಳಿದ್ರು. ಅದಲ್ಲದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಇದನ್ನೇ ಹೇಳಿದ್ರು, ಪೇ ಬ್ಯಾಕ್ ಟು ಸೊಸೈಟಿ ಅನ್ನೋದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು. ನಾವೆಲ್ಲ ಓದೋ ವಯಸ್ಸಿನಿಂದ ಹಿಡಿದು ಇವತ್ತಿನವರೆಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಇನ್ಫ್ಲೂಯೆನ್ಸ್ ಆದ ಹುಡುಗರು. ಆ ಕಾರಣದಿಂದ ನಾವು ಸಮಾಜಕ್ಕೆ ಏನಾದ್ರು ಮಾಡ್ಲೇಬೇಕು. ಯಾಕೆ ನಮ್ಮ ತಂದೆಯವರು ಒಂದು ಸಣ್ಣ ಸಣ್ಣ ಗುಡಿಸಲಿಂದ ಬೆಳ್ಕೊಂಡ್ಬಂದು ಇವತ್ತು ಒಂದು ಉನ್ನತ ಮಟ್ಟವನ್ನು ತಲುಪಿ ಮೀಸಲಾತಿಯ ಕಾರಣದಿಂದಾನೇ ಅವರು ಆ ಉನ್ನತ ಮಟ್ಟವನ್ನು ತಲುಪಿದ್ದು ಅನ್ನೋ ಒಂದು ವಿಚಾರ ನಮಗೆ ತಿಳಿದಾಗ್ಲಿಂದಾನು ನಮ್ಮ ಸಮಾಜಕ್ಕೆ ಏನಾದ್ರು ಒಂದು ಮಾಡ್ಲೇಬೇಕು. ನಾವು ಹುಟ್ಟಿದ ಸಮುದಾಯದಲ್ಲಿ ಹಲವಾರು ಜನ ಇದಕ್ಕಿಂತ ನಿಕೃಷ್ಟವಾದ ಪರಿಸ್ಥಿತಿಯಲ್ಲಿ ಇದ್ದಾರೆ ಇವತ್ತು ಸಮಾಜದಲ್ಲಿ ಅಂತ ಹೇಳಿ ಈ ಸಮಾಜಕ್ಕೆ ಯಾವ್ದಾದ್ರು ಒಂದು ಬದಲಾವಣೆ ತರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಈ ಕೆಲಸದಲ್ಲಿ ತೊಡಗಿದ್ದೀವಿ.
ಸರ್, ಒಂದು ತಮಗೊಂದು ಪ್ರಶ್ನೆ ಕೇಳ್ತೇನೆ. ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ಕಾಲದಲ್ಲಿ ನುಲಿಯ ಚಂದಯ್ಯನವರು ಅದು ಅನುಭವ ಮಂಟಪದಲ್ಲಿ ಮಂತ್ರಿ ಸ್ಥಾನವನ್ನು ಕೂಡ ನಿಭಾಯಿಸಿ ಶರಣ ತತ್ವ ಪಾಲನೆಗಳು ಮಾಡ್ಕೊಂಡು ಹೋಗಿದ್ರು ನಿಮ್ಮ ಸಮುದಾಯದ ನುಲಿಯ ಚಂದಯ್ಯನವರು ಅಂತ ನಾನು ನಾನು ಅನ್ಸ ಅನ್ಕೊಂಡಿದ್ದೀನಿ. ಅದು ತಮಗೂ ಗೊತ್ತಿದೆ.
ಹೌದು. ಹೌದು.
ಆದರೆ ಅಲ್ಲಿ ಹನ್ನೆರಡನೇ ಶತಮಾನದ ಇಂದ ಹಿಡಿದು ಇಲ್ಲಿ ಇಪ್ಪತ್ತೊಂದನೇ ಶತಮಾನ ಬಂದರೂ ಸಹ ಈ ಸಮುದಾಯ ಗುರುತಿಸುವಲ್ಲಿ ಈ ಯಾವುದೇ ಸರ್ಕಾರ ಇಲ್ಲ, ಅದು ಕಾಂಗ್ರೆಸ್, ಬಿಜೆಪಿನೋ, ಜೆ ಡಿ ಎಸ್ ಪಕ್ಷನೋ, ಇನ್ನೊಂದು ಸರ್ಕಾರಗಳು ಬಂದ್ರು ಯಾಕೆ ಈ ಸಮುದಾಯವನ್ನ ಗಟ್ಟಿಯಾಗಿ ನಿಲ್ಲುವಂತ ಸ್ಥಿತಿಗೆ ತರುವ ನಿಟ್ಟಿನಲ್ಲಿ ಎಲ್ಲಿ ವಿಫಲರಾಗ್ಬಿಟ್ವಾ ಅಂತ?
ಎಲ್ಲಾ ಪಕ್ಷದಲ್ಲೂ ಕಾಂಗ್ರೆಸ್ ಇರಲಿ, ಬಿಜೆಪಿ ಇರಲಿ, ಜೆ ಡಿ ಎಸ್ ಇರಲಿ, ಇನ್ನೊಂದು ಮತ್ತೊಂದು ಪಕ್ಷಗಳಲ್ಲಿ ಎಲ್ಲಾ ಪಕ್ಷದಲ್ಲೂ ಮನುವಾದಿಗಳಿದ್ದಾರೆ. ಎಲ್ಲಾ ಪಕ್ಷದಲ್ಲೂ ಕೂಡ ಮೇಲ್ಜಾತಿಯವರು ಈ ವರ್ಣಾಶ್ರಮವನ್ನ ನಂಬಿಕೊಂಡು ಅದ್ರ ಮುಖಾಂತರ ಏನು ಒಂದು ಸಮಾಜನ ಏನು ಒಂದು ಸಮಾಜನ ಇವತ್ತು ಈ ರೀತಿ ಮೇಲ್ಜಾತಿಯವರು, ಸವರ್ಣೀಯರು ಎಲ್ಲಾ ಪಕ್ಷಗಳಲ್ಲೂ ಇದ್ದಾರೆ. ನಮ್ಮ ಸಮಾಜದಲ್ಲಿ ಈ ರೀತಿಯಾದ ತಳ ಸಮುದಾಯಗಳನ್ನ ಎಲ್ಲಾ ರೀತಿಲಿ ಶೋಷಣೆ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ನಮಗೆಲ್ಲ ಇದು ಗೊತ್ತಿರೋ ವಿಚಾರನೆ.
ಇವತ್ತಿನ ಪರಿಸ್ಥಿತಿಯಲ್ಲಿ ಇನ್ನೂ ಒಂದು ದೊಡ್ಡ ನಮಗೆ ಆಗಿದ್ದ ಒಂದು ಕಠಿಣವಾದ ಒಂದು ಪರಿಸ್ಥಿತಿ ಏನಂದ್ರೆ, ಬ್ರಿಟಿಷರು ಸಾವಿರದ ಎಂಟುನೂರ ಎಪ್ಪತ್ತೊಂದರಲ್ಲಿ ಕ್ರಿಮಿನಲ್ ಟ್ರೈಬ್ಸ್ ಆಕ್ಟ್ ಅನ್ನೋದನ್ನ ಜಾರಿ ಮಾಡ್ತಾರೆ. ಈ ಕ್ರಿಮಿನಲ್ ಟ್ರೈಬ್ಸ್ ಆಕ್ಟ್ ಅಡಿಯಲ್ಲಿ ನಮ್ಮ ಸಮುದಾಯವನ್ನ ಬಯಲು ಬಂದಿಖಾನೆಗಳಲ್ಲಿ ಕಟ್ಟಾಕಿ ಕೂಡಾಕಿ ನಮಗೆ ಯಾವುದೇ ರೀತಿಯಾದ ಒಂದು ಅವಕಾಶಗಳನ್ನ ಕಲ್ಪಿಸ್ಕೊಳ್ಳೋದಕ್ಕೆ ಸಿಗೋದಿಲ್ಲ. ಆ ಕಾರಣದಿಂದ ಈ ಸಮುದಾಯ ಈ ರೀತಿ ಇದೆ. ಇದನ್ನ ನಮ್ಮ ಸ್ವಾತಂತ್ರ್ಯ ಬಂದ ನಂತರವೂ ಕೂಡ ನಮ್ಮ ಸರ್ಕಾರಗಳು ಕೂಡ ನಿರ್ಲಕ್ಷ್ಯ ಮಾಡಿದೆ. ಈ ಈ ಗುಂಪನ್ನ ex criminal tribes or denotified nomadic tribes ಅಂತ ಕರೀತಾರೆ. ಸಾವಿರದ ಒಂಬೈನೂರ ಐವತ್ತೆರಡು ಆಗಸ್ಟ್ ಮೂವತ್ತೊಂದರ ದಿವಸ ನಮಗೆ ವಿಮುಕ್ತಿ ಸಿಕ್ತು. ಆದರೂ ಕೂಡ ಸರ್ಕಾರಗಳು, ಯಾವುದೇ ಸರ್ಕಾರ ಆಗಲಿ, ಈ ಸಮುದಾಯಗಳಿಗೆ ಕಾಳಜಿಯನ್ನು ವಹಿಸಿ ಇವ್ರನ್ನ ಮುಖ್ಯವಾಹಿನಿಗೆ ತರ ಒಂದು ಪ್ರಯತ್ನವನ್ನು ಪಟ್ಟಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಾನು ಒಂದು ಎ ಬಿ ಸಿ ನ್ಯೂಸ್ ಒಂದು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಸರ್ ತಮಗೆ, ರಾಜ್ಯಾಧ್ಯಕ್ಷಗಳಾಗಿದ್ದೀರಿ.
ಹೇಳಿ ಹೇಳಿ ಹೇಳಿ
ಈ ನಿಮ್ಮ ಕೊರಚ ಸಮುದಾಯ ಕೆಲವೊಂದು ಭಾಗ ಹಳ್ಳಿಗಳಲ್ಲಿ ಒಂದು ಎರಡು ಮನೆಗಳಿದಾವೆ, ಕೆಲವೊಂದು ಭಾಗದಲ್ಲಿ ಬಹಳ ಸ್ಟ್ರಾಂಗೆಸ್ಟ್ ಆಗಿದ್ದೀರಿ, ಕೆಲವೊಂದು ಕೇರುಗಳಿದಾವೆ. ಅವರು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಬಹಳ ಕೆಳಮಟ್ಟದಲ್ಲಿ ಇರುವಂತದ್ದು ಇದೆ. ಅದನ್ನ ನೀವು ರಾಜ್ಯಾಧ್ಯಕ್ಷರಾಗಿ ಅದನ್ನ ಏನು ಚಾಲೆಂಜಿಂಗ್ ಅನ್ನು ತೆಗೆದುಕೊಂಡು ಶಿಕ್ಷಣಕ್ಕೆ ಒತ್ತು ಕೊಡಿಸುವಂಥದ್ದು, ಸರ್ಕಾರದಿಂದ ಆ, ಏನ್ ಸವಲತ್ತುಗಳು ಇದಾವೆ ಅವನ್ನು ಕೊಡಿಸುವಂಥದ್ದು ಯಾಕೆ ಮಾಡುವಂಥದ್ದು ತಾವುಗಳು ಮಾಡಬಾರ್ದು ಅನ್ನೋದು.
ನೋಡಿ, ಈಗಾಗಲೇ ಎರಡ್ ಸಾವಿರದ ಹದಿನಾರರಲ್ಲಿ ಕರ್ನಾಟಕ ಸರ್ಕಾರ, ಅವತ್ತಿನ ಇದೇ ಸಿದ್ದರಾಮಯ್ಯನವರು ಅವತ್ತು ಮುಖ್ಯಮಂತ್ರಿಗಳಾಗಿದ್ರು. ಅವತ್ತಿನ ದಿನ ಈಗಾಗಲೇ ಒಂದು ಅಲೆಮಾರಿ ಪಟ್ಟಿ ಅಂತ ಒಂದು ಪಟ್ಟಿಯನ್ನು ಮಾಡಿ ಪರಿಶಿಷ್ಟ ಜಾತಿಯಲ್ಲಿರುವ ನೂರಾ ಒಂದು ಸಮುದಾಯ ಸಮುದಾಯಗಳ ಪೈಕಿ ಐವತ್ತೊಂದು ಸಮುದಾಯಗಳನ್ನ ಅಲೆಮಾರಿ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಸಮುದಾಯಗಳು ಅಂತ ಗುರುತಿಸಿ ಅದರಲ್ಲಿ ಕೊರಚ ಸಮುದಾಯ ಕೂಡ ಒಂದು ಸಮುದಾಯ ಆಗಿರುತ್ತೆ ಆ ಪಟ್ಟಿಯಲ್ಲಿ. ಈ ಜಾತಿಗೆ ಮುಖ್ಯವಾಹಿನಿಗೆ ಬರೋದಕ್ಕೆ ಈ ಒಂದು ಏನು ಸರ್ಕಾರದ ಮೀಸಲಾತಿಯ ಸವಲತ್ತುಗಳೇನಿದೆ ಇವುಗಳನ್ನ ಪಡೆಯೋದಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತ ಹೇಳಿ ಅದನ್ನ ಪಡೆಯೋದಕ್ಕೋಸ್ಕರ ಒಂದು ವಿಶೇಷವಾದ ಒಂದಷ್ಟು ಹೊಸ ಪಾಲಿಸಿಗಳು ಮಾಡಿ ಆ ಯೋಜನೆಗಳ ಅಡಿಯಲ್ಲಿ ಇವ್ರನ್ನ ಡೈರೆಕ್ಟ್ ಆಗಿ ಒಬ್ಬ ಜಿಲ್ಲಾಧಿಕಾರಿಯ ಅಡಿಯಲ್ಲಿ ಇವ್ರುಗಳಿಗೆ ಆಯ್ಕೆಯ ಪ್ರಕ್ರಿಯೆಯನ್ನ ಮಾಡಬೇಕು ಅಂತ ಹೇಳಿ ಒಂದು ಹೊಸ ಒಂದು ಪಾಲಿಸಿಯನ್ನ ಮಾಡಿ ಸರ್ಕಾರ ಅವತ್ತಿಂದ ನಾವು ಈಗಾಗಲೇ ಅಲೆಮಾರಿ ಪಟ್ಟಿಲಿ ಇದೀವಿ. ಆದ್ರೂ ಕೂಡ ನಮ್ಮ ಜನಕ್ಕೆ ನೋಡಿ, ಇವತ್ತು ಈಗ ಒಂದು ನಾಗಮೋಹನ್ ದಾಸ್ ಅವರ ಒಂದು ಸಮೀಕ್ಷೆ ಬಂತು ಇತ್ತೀಚೆಗೆ. ಆ ಸಮೀಕ್ಷೆಯ ಪ್ರಕಾರ ನಮ್ಮ ಸಹೋದರ ಸಮುದಾಯವಾದ ಕೊರಮ ಸಮುದಾಯ ಬಂದು ನಾಲ್ಕು ಸಾವಿರದ ಇನ್ನೂರು ಲಕ್ಷ ರೂಪಾಯಿಗಳನ್ನ ಇವತ್ತು ತನಕ ಆ ನಿಗಮದ ಮುಖಾಂತರ ಪಡೆದಿದೆ. ಇದು ಒಂದು ಅಂದಾಜು ಹೇಳ್ತಾರೆ, ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತು ಇನ್ನೂರ ಮೂವತ್ತನೋ ಇದೆ. ನಾಲ್ಕು ಸಾವಿರದ ಇನ್ನೂರು ಕೊರಚ ಪಡೆದಿದೆ. ನಮಗಿನ್ನ ಸಣ್ಣ ಜನಸಂಖ್ಯೆ ಇರುವಂತಹ ಸುಡುಗಾಡು ಸಿದ್ಧ ಸಮುದಾಯ ಒಂದು ಸಾವಿರದ ಏಳ್ನೂರು ಲಕ್ಷಗಳನ್ನ ಪಡೆದಿದೆ. ಅದಲ್ಲದೆ ಸಿಳ್ಳೆಕ್ಯಾತ ಸಮುದಾಯ ಬಂದು ಸಾವಿರದ ಇನ್ನೂರು ಲಕ್ಷಗಳನ್ನ ತಗೊಂಡಿದೆ. ಕೊರಚ ಸಮುದಾಯ ಕೇವಲ ನಾನ್ನೂರ ಅರವತ್ತೈದು ಲಕ್ಷಗಳು ಮಾತ್ರ ಪಡೆದಿದೆ.
ಸರ್, ಅದಕ್ಕೆ
ಇದಕ್ಕೆ ಇದಕ್ಕೆ ಸಂಘಟನೆಯ ಕೊರತೆ ಇದೆ.
ಅದಕ್ಕೆ ನಿಮ್ಮ ಸಮುದಾಯಕ್ಕೆ ಫೋರ್ ಪರ್ಸೆಂಟ್ ಮಾತ್ರ ಇದೆ ಮೀಸಲಾತಿ ಅನ್ನೋದು ನಿಮ್ಮ ಸಮುದಾಯವರು ಮಾತಾಡ್ತಾ ಇದ್ದಾರೆ.
ಈಗ ಏನಾಗಿದೆ, ಅವರು ಗ್ರೂಪ್ ಡಿ ಅಂತ ಮಾಡಿ ಆ ಗ್ರೂಪ್ ಡಿ ಅಲ್ಲಿ ಮುಂದುವರಿದ ಸಮುದಾಯಗಳು ಅನ್ನೋ ರೀತಿಯಲ್ಲಿ ಭಾವಿಸಿ ಲಂಬಾಣಿ, ಬೋವಿ, ಕೊರಚ, ಕೊರಮ ಈ ನಾಲ್ಕು ಸಮುದಾಯಗಳನ್ನ ಒಂದು ಬ್ರಾಕೆಟ್ ಅಲ್ಲಿ ಹಾಕಿ ಈ ಗುಂಪಲ್ಲಿ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನ ಕಲ್ಪಿಸ್ಕೊಡ್ತಾರೆ. ಆದ್ರೆ ನಾವು ಒಂದು ಒಂದು ಭಾಗದಲ್ಲಿ ನಾವು ಈ ಗುಂಪಿಗೆ ಸೇರ್ತೀವಿ ಅಂತ ಭಾವಿಸೋಣ. ಈ ಗುಂಪಿಗೆ ಸೇರ್ತೀವಿ ಅಂದ್ರೂ ಕೂಡ ಅಲ್ಲಿ ಜನಸಂಖ್ಯೆ ಆಧಾರದ ಮೇಲೆ ತಗೊಂಡ್ರೆ ನಾಲ್ಕು ಪಾಯಿಂಟ್ ಆರು ಪರ್ಸೆಂಟ್ ಬರುತ್ತೆ, ಫೋರ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಬರುತ್ತೆ ಜನಸಂಖ್ಯೆ ಆಧಾರದ ಮೇಲೆ. ಆದ್ರೂ ಕೂಡ ನಮ್ಮನ್ನ ಫೋರ್ ಪರ್ಸೆಂಟ್ ರೌಂಡ್ ಆಫ್ ಮಾಡಿದ್ದಾರೆ.
ಸಾವಿರಾರು ವರ್ಷಗಳ ಹಿಂದೆ ಬ್ರಾಹ್ಮಣರ ಕೈಯಲ್ಲಿ ಇತ್ತು ಈ ಶಿಕ್ಷಣದ ವ್ಯವಸ್ಥೆ ಅಂತ ನಿಮ್ಮ ಸಮುದಾಯರು ಮಾತಾಡ್ತಾ ಇದ್ರು. ಆದರೆ ಅವರು ಸ್ವತ್ತಲ್ಲ, ಆ ಸಮುದಾಯದ ಸ್ವತ್ತಲ್ಲ. ಆದರೆ ಈಗ ಇಪ್ಪತ್ತೊಂದನೇ ಶತಮಾನಕ್ಕೆ ಬಂದರೂ ಸಹ ನಿಮ್ಮ ಸಮುದಾಯಕ್ಕೆ ಶಿಕ್ಷಣ ಕೊಡಿಸುವಲ್ಲಿ ಅದು ತಾವು ಆ ಸರ್ಕಾರದ ಗಮನಕ್ಕೆ ತಂದು ಆಮೇಲೆ ನೀವು ಒಂದು ಪ್ರಚಾರವನ್ನ ಮಾಡಿ ನಿಮ್ಮ ಸಮುದಾಯಕ್ಕೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಸೊಳಂಗ ಭಾಗದ ಒಂದು ಫಾರೆಸ್ಟ್ ಇಲಾಖೆಗೆ ಸಂಬಂಧಪಟ್ಟಿರೋ ಜಾಗದಲ್ಲಿ ಅಂತ ಅನ್ಕೊಂಡು ಆತ ಅದಕ್ಕೆ ಹಂದಿಯನ್ನು ಸಾಕುವಂತ ಸ್ಥಿತಿ ಮಾಡಿದ್ದಾರೆ ಮೊನ್ನೆ, ಒಂದು ಹತ್ತು ಇಪ್ಪತ್ತು ಎಷ್ಟೋ ಒಂದು ಲಕ್ಷ ಖರ್ಚು ಮಾಡಿ. ಅದು ಫಾರೆಸ್ಟ್ ಇಲಾಖೆಯವರು ಅವನ್ನ ಧ್ವಂಸವನ್ನ ಮಾಡಿ, ಆ ಕಟ್ಟಡವನ್ನ ಧ್ವಂಸ ಮಾಡಿ, ಅದು ಏನು ಸಾಲ ಸೂಲ ತಂದು ಹಂದಿಯನ್ನು ಸಾಕಿದ್ದ ತಮ್ಮ ಬದುಕನ್ನ ಕಟ್ಟಿಕೊಳ್ಳಿಕ್ಕೆ ಅಂತ ಹೇಳಿ ಅವನ್ನ ಓಡಿಸುವ ಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಅವನು ಬೀದಿ ಬಂದ ಆ ವ್ಯಕ್ತಿ ಹೆಸರು ನನಗೆ ಗೊತ್ತಿಲ್ಲ, ಅದು ಅದು ಬೀದಿ ಬರುವಂತದ ಸ್ಥಿತಿಯಾಗಿ ನಿರ್ಮಾಣವಾಗಿದೆ. ಇಂಥವರಿಗೆ ಯಾಕಂದ್ರೆ ಎಂತಂತ ಇಲಾಖೆಯಲ್ಲಿ ಸವಲತ್ತುಗಳು ಸಿಗ್ತವು ಅನ್ನೋದು ಕೂಡ ತಾವು ತಿಳಿಸ್ಬೇಕಾಗ್ತದೆ. ಅಂತ ವ್ಯಕ್ತಿಗಳ ಏನು ಆರ್ಥಿಕ ಸ್ಥಿತಿಯಲ್ಲಿ ಕುಗ್ಗು ಹೋಗ್ಬಿಟ್ಟಿದಾನ ಆ ವ್ಯಕ್ತಿ, ಅಂತರ ಪರವಾಗಿ ನಿಲ್ಬೇಕಾಗುತ್ತನೋ ಅಂತ ಹೇಳಿ ನಿಮ್ಮ ಸಮಾಜದವ್ರು ಮಾತಾಡ್ತಾ ಇದ್ರು. ಅದಕ್ಕೂ ಉತ್ತರ ಕೊಡ್ಬೋದಾ ಅಂತ.
ನೋಡಿ, ಇದು ಒಂದು ಅಸಂಘಟಿತ ಸಮುದಾಯ, ಮೇಲಾಗಿ ಇದೊಂದು ಅಲೆಮಾರಿ ಸಮುದಾಯ, ಹರಿದು ಹಂಚೋಗಿರೋಂಥ ಸಮುದಾಯ, ಅತ್ಯಂತ ನಿಕೃಷ್ಟ ಪರಿಸ್ಥಿತಿಯಲ್ಲಿ ಬದುಕ್ತಾ ಇರೋಂಥ ಸಮುದಾಯ, ಎಲ್ಲಾ ಅವಕಾಶಗಳಿಂದ ವಂಚಿತವಾಗಿರುವ ಈ ಸಮುದಾಯ. ಇಂಥ ಒಂದು ಸಮುದಾಯನ ಇವತ್ತು ಸಂಘಟಿತರನ್ನಾಗಿ ಮಾಡಿ ಮುಖ್ಯವಾಹಿನಿಗೆ ತರೋದು ಅಂತ ಒಂದು ಸುಲಭವಾದ ಕೆಲಸ ಅಲ್ಲ. ಆದ್ರೂ ಕೂಡ ನಾವು ನಿರಂತರವಾಗಿ ನಮ್ಮ ಸಂಘಟನೆಯ ಮುಖಾಂತರ ಕೆಲಸ ಮಾಡ್ತಾ ಇದ್ದೀವಿ. ರಾಜ್ಯಾದ್ಯಂತ ಹಲವಾರು ಜಿಲ್ಲೆಗಳು, ಹಲವಾರು ತಾಲೂಕು, ಗ್ರಾಮ ಮಟ್ಟದಲ್ಲಿ ಕೂಡ ಶಾಖೆಗಳನ್ನ ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಈ ಸಮುದಾಯ ಕೂಡ ಸಂಘಟಿತರಾಗ್ತಾರೆ ಅನ್ನೋದಕ್ಕೆ ಒಂದು ಏನು ಒಂದು ಎಕ್ಸಾಂಪಲ್ ಅಂದ್ರೆ, ಇವತ್ತು ಇಂಥ ಮಳೆಯಲ್ಲೂ ಕೂಡ ಇಂಥ ಒಂದು ಸಣ್ಣ ಸಮುದಾಯ, ಕನಿಷ್ಠ ಪಕ್ಷ ಅಂದ್ರೆ ನೂರೈವತ್ತು ಇನ್ನೂರು ಜನ ಇಲ್ಲಿ ಸೇರಿ ಏನೊಂದು ನುಲಿ ಚಂದಯ್ಯ ಅವರ ಜಯಂತಿಯನ್ನು ಆಚರಣೆ ಮಾಡಿದೀವಿ, ಇದೇ ಒಂದು ಉದಾಹರಣೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಕೊನೆಯದಾಗಿ ತಾವು ಅಹಿಂದ ವರ್ಗದ ಏನು ರಾಜ್ಯ ನಾಯಕರುಗಳೇನಿದ್ದಾರೆ ಅದರಲ್ಲಿ ಒಂದು ಭಾಗವಾಗಿ ತಾವುಗಳು ಕೂಡ ಸೇವೆ ಸಲ್ಲಿಸಿದ್ರಿ ಅಂತ ನಾನು ತಿಳ್ಕೊಂಡಿದ್ದೇನೆ.
ಹೌದು.
ರಾಜ್ಯದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅಹಿಂದ ವರ್ಗದ ನಾಯಕರು ಕೂಡ ಹೌದು, ಈ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಹೌದು, ಅವ್ರ ಗಮನಕ್ಕೆ ತಂದು ಈ ವಾರ್ತಾ ಇಲಾಖೆನೋ ಇನ್ನೊಂದು ಪ್ರಚಾರ ಮಾಡುವಂಥದ್ದು, ಈ ಸಮುದಾಯಕ್ಕೆ ಈ ಸಮುದಾಯಕ್ಕೆ ಸಂಬಂಧಪಟ್ಟಿರುವ ಹಾಗೆ ಪ್ರಚಾರವನ್ನ ಮಾಡಿ ಈ ಸಮಾಜದ ಆರ್ಥಿಕವಾಗಿ ಸವಲತ್ತುಗಳನ್ನ ಸರ್ಕಾರ ಸಿಗುವಂಥದ್ದು ಕೊನೆಯದಾಗಿ ಮಾಡಿಸೋದು ಹೇಗೆ ತಾವುಗಳು ಅಂತ?
ನೋಡಿ, ಮಾನ್ಯ ಮುಖ್ಯಮಂತ್ರಿಗಳು ಈ ತರ ತಳ ಸಮುದಾಯಗಳ ಬಗ್ಗೆ ಅತ್ಯಂತ ಹೆಚ್ಚು ಕಾಳಜಿ ಇಟ್ಕೊಂಡ್ರ ಅಂತ ಒಬ್ಬ ವ್ಯಕ್ತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರ ಗಮನಕ್ಕೆ ಈಗಾಗಲೇ ಹಲವಾರು ವಿಚಾರಗಳನ್ನ ನಾವು ತಂದಿದ್ದೀವಿ. ನಮ್ಮ ಸಂಘಟನೆ ಮುಖಾಂತರ ಆದಷ್ಟು ಶೀಘ್ರವಾಗಿ ಮುಖ್ಯಮಂತ್ರಿಗಳ ಹತ್ರ ಪ್ರತ್ಯೇಕವಾದ ಒಂದು ಸಭೆಯನ್ನು ಕೂಡ ಇಟ್ಕೋಬೇಕು ಅಂತ ನಾವೆಲ್ಲ ಚರ್ಚೆ ಮಾಡ್ತಾ ಇದ್ದೀವಿ. ಆ ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದಿದೆ ಎಲ್ಲ ವಿಚಾರಗಳು. ಆದ್ರೂ ಕೂಡ ಈ ಪರಿಸ್ಥಿತಿ ನಾನು ಹೇಳ್ದಂಗೆ ಇಂಥ ಒಂದು ದೊಡ್ಡ ಅಸಂಘಟಿತ ಸಮುದಾಯನ ಮುಖ್ಯವಾಹಿನಿಗೆ ತರೋದು ಅಂತ ಸುಲಭವಾದ ಕೆಲಸವಲ್ಲ. ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳಾದ್ರೂ ಕೂಡ ಅಂತ ದೊಡ್ಡ ಒಂದು ಬದಲಾವಣೆಗಳಾಗಿಲ್ಲ ಅಂತ ಹೇಳ್ತಾ ಬಂದಿದ್ದೀವಿ. ಅದಕ್ಕೆ ಹಲವಾರು ಕಾರಣಗಳಿದೆ. ಯಾಕೆಂದ್ರೆ ಇದು ಒಂದು ಅಲೆಮಾರಿ ಸಮುದಾಯ, ಹರಿದು ಹಂಚೋಗಿರೋ ಸಮುದಾಯ. ಇವ್ರುಗಳನ್ನ ಈ ಇವತ್ತು ನಾವು ಮುಖ್ಯವಾಹಿನಿಗೆ ತರೋದಕ್ಕೋಸ್ಕರ ನುಲಿ ಚಂದಯ್ಯ ಅವರ ಜಯಂತಿ ಇದೆಯಲ್ಲ, ಇದು ಅಧಿಕಾರಿಗಳ ಮತ್ತು ರಾಜಕಾರಣಿಗಳ ಒಂದು ಗಮನವನ್ನು ಸೆಳೆಯೋದಕ್ಕೋಸ್ಕರ ನಮ್ಗೆ ಒಂದು ಅದ್ಭುತವಾದ ವೇದಿಕೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನು ಮುಂದಿನ ದಿನ ನಾವು ಇನ್ನು ಸಂಘಟಿತರಾಗ್ತೀವಿ, ಸರ್ಕಾರಕ್ಕೆ ಒಂದು ಶಕ್ತಿ ಪ್ರದರ್ಶನವನ್ನು ಮಾಡ್ತೀವಿ. ಅತಿ ಒಂದು ದೊಡ್ಡ ಸಮುದಾಯದ ಒಂದು ಸಮಾವೇಶವನ್ನು ಕೂಡ ಬೆಂಗಳೂರು ಮಟ್ಟದಲ್ಲಿ ಇಲ್ಲ ದಾವಣಗೆರೆ ಮಟ್ಟದಲ್ಲಿ ಇಟ್ಕೋಬೇಕು ಅಂತಾನೂ ಒಂದು ಯೋಜನೆ ನಡೀತಾ ಇದೆ.
ನಿಮ್ಮ ಸಮುದಾಯಕ್ಕೆ ಕೊನೆಯದಾಗಿ ಸಂಪನ್ಮೂಲಗಳನ್ನ ಸರ್ಕಾರದಿಂದ ಒದಗಿಸುವ ಕೆಲಸವನ್ನ ತಾವು ಮಾಡ್ತೀರಿ ಅನ್ನೋದು ಕೂಡ ತಮ್ಮ ವಾದ.
ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಖಂಡಿತವಾಗೂ.
Thank you.